Hi friends, welcome to my channel. Aase ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಮೀನಾಗೆ ಮನೆಯವರೆಲ್ಲರೂ ಕ್ಲಾಸ್ ತೊಗೊಂಡು ರೋಹಿಣಿನೂ ಬೈದ್ಬಿಟ್ಟು ನನ್ನ ವಿಷಯಕ್ಕೆ ಬರಬೇಡಿ ಅಂತ ಚೆನ್ನಾಗಿ ಎಚ್ಚರಿಕೆ ಕೊಟ್ಟು ಹೋಗ್ತಾಳೆ. ಮೀನಾನ ತುಂಬ ಅಳ್ತಾ ಇರ್ತಾಳೆ. ಮೀನನ್ನು ಸಮಾಧಾನ ಮಾಡ್ತಾ ಸೂರ್ಯ ಕರ್ಕೊಂಡು ಹೋಗ್ತಾನೆ. ಇರಮ್ಮ ಮೀನಾ, ನೀನು ಯಾಕೆ ಇಷ್ಟೊಂದು ಅಳ್ತಾ ಇದೀಯ? ನೀನೇನೂ ತಪ್ಪು ಮಾಡಿಲ್ಲ, ತುಂಬ ಕುಟುಂಬ ಅಂದಮೇಲೆ ಇದೆಲ್ಲ ಕಾಮನ್ನು, ನೀನೇನು ಅಳಬೇಡ ಅಂತ ಹೇಳಿ ಅವಳನ್ನ ಸಮಾಧಾನ ಮಾಡ್ತಾನೆ. ಆಗ ಅವಳು ಅಳ್ತಾಳೆ. ಯಾಕ್ರಿ ಅತ್ತೆ ಯಾವಾಗಲೂ ನನ್ನ ಬೈತಾ ಇರ್ತಾರೆ, ಎಲ್ಲದಕ್ಕೂ ನಂದೇ ತಪ್ಪು ಅಂತ ಹೇಳ್ತಾರೆ ಅಂತ ಕೇಳ್ತಾಳೆ. ಇಷ್ಟು ದಿನ ಏನು ನಿನ್ನ ಭಾರಿ ಹೊಗಳ್ತಾ ಇದ್ರ, ದಿನ ಅದನ್ನೇ ಮಾಡ್ತಾಯಿದ್ರು ತಾನೇ, ನೀನು ಯಾಕೆ ಅವ್ರ ಮಾತಿಗೆ ತಲೆ ಕೆಡ್ಸ್ಕೊಂಡಿದ್ಯಾ? ಆದರೂ ಈ ಪೌಡ್ರಮ್ಮ ನಾಟಕ ರಾಣಿ, ಎಷ್ಟು ಚೆನ್ನಾಗಿ ನಾಟಕ ಮಾಡಿ ಯಾಮಾರಿಸ್ಬಿಟ್ಲು. ನೀನು ಇದನ್ನೆಲ್ಲ ಹೇಳಿರಲಿಲ್ಲ ಅಂದಿದ್ದಿದ್ರೆ ವಿಷಯ ಎಲ್ಲ ಬೇರೆ ಯಾವಾಗ ಗೊತ್ತಾಗ್ತಿತ್ತೋ ಗೊತ್ತಾಗ್ತಾನೆ ಇರಲಿಲ್ವೇನೋ. ಇದೆಲ್ಲ ಯಾವಾಗಲೂ ಗೊತ್ತಾಗಬೇಕಾಗಿರೋ ವಿಷಯ ಆಗಿತ್ತು. ಅದಕ್ಕೆಲ್ಲ ನೀನು ಈಗ ಬೇಜಾರು ಮಾಡ್ಕೋಬೇಡ, ಇದರಲ್ಲಿ ನಿಂದೇನೂ ತಪ್ಪಿಲ್ಲ. ಈ ಅಮ್ಮನ ಬಗ್ಗೆ ನಿನಗೆ ಗೊತ್ತಾದಾಗ ನಂಗೆ ಹೇಳ್ಬೇಕು ತಾನೇ, ನೀನು ಹೋಗಿ ಹೋಗಿ ಆ ಮೈಕಮ್ಮಂಗೆ ಹೇಳಿದೀಯಾ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಗೆ ಹೇಳಿದಿದ್ರು ನೀವು ಈಗ ಹೇಳಿರೋ ಥರನೇ ಹೋಗ್ಬಿಟ್ಟು ಮಾವಂಗೆ ಹೇಳ್ತಿದ್ರಿ ತಾನೆ, ಹಾಗೆ ಎಲ್ಲರೂ ಸೇರ್ಕೊಂಡು ನನಗೆ ಬೈತಿದ್ರು ತಾನೆ ಅಂತ ಹೇಳ್ತಾರೆ. ನಂಗೆ ವಿಷಯ ಗೊತ್ತಾದಾಗ ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ, ಶ್ರುತಿಯವ್ರು ತುಂಬ ಒತ್ತಾಯ ಮಾಡಿದರು, ಅದಕ್ಕೆ ನಾನು ಶ್ರುತಿಗೆ ಹೇಳ್ಕೊಂಡೆ ಅಂತ ಹೇಳ್ತಾರೆ. ಹೋಗಿ ಹೋಗಿ ಆ ಮೈಕಮ್ಮಂಗೆ ಹೇಳಿದ್ದೆ, ಅವಳಿಗೆ ಮಾತಾಡಿ ಮಾತಾಡಿ ಇಡೀ ಮನೆ ತುಂಬ ಒಬ್ರಿಗೊಬ್ರಿಗೊಬ್ರಿಗೆ ಗೊತ್ತಾಗೋ ಹಾಗೆ ಮಾಡಿಬಿಟ್ಲು. ಇನ್ಮೇಲೆ ನಿಂಗೆ ಆ ಅಮ್ಮಂಗೆ ಏನೇ ಗೊತ್ತಾದರೂ ಮೊದಲೇ ನನಗೆ ಹೇಳಬೇಕು ಅಂತ ಹೇಳಿದ್ರು. ನಾನು ಈ ಮುಂಚೆ ಆ ಅಮ್ಮಂಗೆ ತುಂಬ ಎಚ್ಚರಿಕೆ ಕೊಟ್ಟಿದ್ದೀನಿ, ಹಾಗೆ ತುಂಬ ವಿಷಯ ತಿಳ್ಕೊಳ್ಳೋದಕ್ಕೂ ನೋಡಿದ್ದೀನಿ, ಆದರೆ ಏನೂ ಗೊತ್ತಾಗಲಿಲ್ಲ. ಅವಳು ಭಾಳ ಹಾವ್ರಾಣಿ, ಅವಳು ತುಂಬ ಕತ ಖತರ್ನಾಕಿದ್ದಾಳೆ. ಅವಳು ಮನೋಜ ದೊಡ್ಡ ಫ್ರಾಡ್ಗಳು, ಫೋರ್ ಟ್ವೆಂಟಿಗಳು ಅಂತೆಲ್ಲ ಬೈತಾ ಇರ್ತಾನೆ. ಅಲ್ಲೇ ನಿಂತ್ಕೊಂಡು ರೋಹಿಣಿ ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತಾಳೆ. ಈ ಮನೋ ರೋಹಿಣಿದು ಏನೋ ಇದೆ ರಹಸ್ಯ, ಅವಳು ರಹಸ್ಯ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ಏನೂ ಗೊತ್ತಾಗ್ತಾನೆ ಇಲ್ಲ, ಆದರೆ ಅವಳದು ರಹಸ್ಯ ಕಂಡಿಡ್ದೇ ಕಂಡುಹಿಡಿತೀನಿ ನಾನು ಅಂತ ಹೇಳ್ತಾ ಇರ್ತಾರೆ. ಹ್ಞೂ ರೀ, ನೀ ಆದರೆ ನೀನು ಯಾವತ್ತೂ ಇನ್ಮೇಲೆ ಅವಳ ತಂಟೆಗೆ ಹೋಗಬೇಡ, ಅವಳ ಬಗ್ಗೆ ಯೋಚನೆನೂ ಮಾಡಬೇಡ ಅಂತ ಮೀನಾಗೆ ಹೇಳ್ತಾನೆ. ಆದರೂ ರೀ ನನಗೆ ಆ ರೋಹಿಣಿ ಅವ್ರ ಮೇಲೆ ಅನುಮಾನ, ಅವ್ರು ನಮ್ಮಿಂದ ಏನೋ ಮುಚ್ಚಿಡ್ತಿದ್ದಾರೆ, ಏನೋ ರಹಸ್ಯ ಇದೆ ಅಂತ ತುಂಬ ಅನ್ನಿಸ್ತಾ ಇದೆ ನನ್ನ ಮನಸ್ಸಿಗೆ ಅಂತ ಹೇಳ್ತಾರೆ. ಹ್ಞೂ ಕಣಮ್ಮ, ಹಿಂಗೆ ಅಂತ ಗೊತ್ತಿದ್ದೆ ನನಗೂ ಅನಿಸಿ ನಾನು ತುಂಬ ಪ್ರಯತ್ನ ಪಟ್ಟೆ, ಆದರೆ ಏನೂ ಗೊತ್ತಾಗಲಿಲ್ಲ. ಆದರೆ ಒಂದಲ್ಲ ಒಂದಿನ ಗೊತ್ತಾಗೇ ಆಗುತ್ತೆ, ನಿನಗೆ ತಲೆ ಕೆಡಿಸ್ಕೋಬೇಡ, ಬಾ, ಅಳೋದು ನಿಲ್ಲಿಸು, ಹೋಗಿ ಮುಖ ತೊಳ್ಕೊ, ನಾನು ನಿನ್ನನ್ನು ಟಾಟಾ ಕರ್ಕೊಂಡು ಹೋಗ್ತೀನಿ, ನೀ ಕೇಳಿದ್ದೆಲ್ಲ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಮೀನಾಗೆ ಸಮಾಧಾನ ಮಾಡ್ತಾನೆ. ಇಲ್ಲಿ ಇದನ್ನೆಲ್ಲ ಕೇಳಿಸ್ಕೊಂಡು ಹೋಗಿ ರೂಮಲ್ಲಿ ಬೇಜಾರು ಮಾಡ್ಕೊಂಡು ನಿಂತಿರೋ ರೋಹಿಣಿನ ಶಾಂತಿ ಕೇಳ್ತಾಳೆ, ಯಾಕಮ್ಮ ರೋಹಿಣಿ ಏನು ಮಾಡ್ತಾ ಇದೀಯಾ, ರೆಸ್ಟ್ ಮಾಡು ಈಗ ನೀನು. ಅಲ್ಲ ಅಲ್ಲಮ್ಮ, ನೀನು ಎ ಬಿ ಸಿ ಜ್ಯೂಸೆಲ್ಲ ಕುಡಿತೀಯ, ಆದರೂ ಯಾಕೆ ನಿಂಗೆ ಶಕ್ತಿ ಇಲ್ಲ, ನಿನ್ಗೆ ಯಾಕೆ ಹಿಂಗಾಗ್ತಾಯಿದೆ ಅಂತೆಲ್ಲ ಹೇಳಿದಾಗ, ಇಲ್ಲ ಅತ್ತೆ, ನಾನು ಫಿಸಿಕಲಿ ಫಿಟ್ಟಾಗೇ ಇದ್ದೀನಿ ಅತ್ತೆ, ಆದರೆ ಮೆಂಟಲಿ ಸ್ಟ್ರೆಸ್ ತುಂಬ, ಅಂತ ಹೇಳ್ತಾರೆ. ನಿನಗೇನಮ್ಮ ಯೋಚನೆ, ನೀನು ರೋ ಮನೋಜ ತುಂಬ ಚೆನ್ನಾಗಿ ದುಡಿತಾ ಇದ್ದಾನೆ, ನಿನಗೂ ಕೈ ತುಂಬ ಸಂಬಳ ಬರುತ್ತೆ, ಇನ್ನೇನು ಸ್ವಲ್ಪ ದಿನದಲ್ಲಿ ನಿಮ್ಮ ಅಪ್ಪನೂ ಜೈಲಿಂದ ಬರ್ತಾರೆ, ಇಷ್ಟೆಲ್ಲ ಇರುವಾಗ ನಿನಗೆ ಯಾಕಮ್ಮ ಮೆಂಟಲಿ ಸ್ಟ್ರೆಸ್ ಅಂತ ಹೇಳ್ತಾರೆ. ಇಲ್ಲ ಅತ್ತೆ, ಈ ಮನೇಲಿ ಪ್ರೈವೇಸಿ ಅನ್ನೋದೇ ಇಲ್ಲ, ನಮ್ಮ ವಿಚಾರಕ್ಕೆ ಎಲ್ಲರೂ ಮೂಗು ತೂರಿಸ್ತಾ ಬರ್ತಾರೆ, ಅವರಿಗೇನಿದೆ, ಏ ನಾವೇನು ಮಾಡಿದ್ರು ಏನು ಬಿಟ್ಟರು ತಪ್ಪು, ಎದಕ್ಕೂ ನಮಗೆ ಸ್ವಾತಂತ್ರ್ಯನೇ ಇಲ್ಲ ಅಂತ ಹೇಳ್ತಾರೆ. ನೀನು ಆ ಮೀನನ ಬಗ್ಗೆ ಹೇಳ್ತಾ ಇದೀಯಲ್ಲ, ನಾನು ನೋಡ್ಕೋತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾರೆ. ಇಲ್ಲ ಅತ್ತೆ, ಹೀಗೆ ಆಗ್ತಾಯಿದ್ರೆ ನಮ್ಗೆ ಸಮಾಧಾನ ಆಗಲ್ಲ, ನಾನು ಮನೋಜ್ ಮನೆ ಬಿಟ್ಟು ಬೇರೆ ಮನೆ ಮಾಡೋದೇ ಒಳ್ಳೆಯದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕಮ್ಮ ನೀನು ಹಾಗೆ ಹೇಳ್ತೀಯ, ಹಾಗೆಲ್ಲ ಹೇಳಬೇಡ, ನೀವು ಇಲ್ಲದೆ ಇರೋ ಮನೇಲಿ ನಾನು ಇರೋಕ್ಕಾಗತ್ತಾ ಅಂತೆಲ್ಲ ಹೇಳ್ತಾರೆ. ಇದಕ್ಕೆ ಬೇರೆ ಆಪ್ಷನ್ನೇ ಇಲ್ಲ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ, ಈ ಮನೇಲಿ ನೀನು, ಮನೋಜ, ರೋಹಿಣಿ, ಶ್ರುತಿ ಮತ್ತು ರವಿ ಚೆನ್ನಾಗಿರಬೇಕು, ಆ ಮೀನಾ ಸೂರ್ಯನ ಒದ್ದು ಹೊರಗಾಕೋ ಜವಾಬ್ದಾರಿ ನಂದು, ನನಗೆ ಸ್ವಲ್ಪ ದಿನ ಟೈಮ್ ಕೊಡಮ್ಮ, ನೀನು ಆರಾಮಾಗಿರು ಅಂತ ಹೇಳಿಬಿಟ್ಟು ಶಾಂತಿ ಹೋಗ್ತಾಳೆ. ಅಲ್ಲಿಗೆ ಮನೋಜ್ ಬರ್ತಾನೆ. ಮನೋಜ್ ಬಂದಾಗ ರೋಹಿಣಿ ಮತ್ತೆ ಡ್ರಾಮಾ ಶುರು ಮಾಡ್ತಾಳೆ. ಯಾಕೆ ಮನೋಜ್ ಎಲ್ಲ ನಮಗೇ ಹೀಗಾಗುತ್ತೆ ಅಂತ ಹೇಳ್ತಾರೆ. ಬೇಜಾರು ಮಾಡ್ಕೋಬೇಡ ರೋಹಿಣಿ, ಎಲ್ಲ ಸರಿ ಹೋಗುತ್ತೆ, ಅದು ನಾವು ಇಬ್ಬರು ಅಪ್ಪ ಅಮ್ಮ ಆಗಿದ್ದೀವಿ ಅನ್ನೋದು ಖುಷಿನೇ ಕೇಳೇ ತುಂಬ ಖುಷಿ ಆಗ್ತಾಯಿದೆ. ನೀನು ಬೇರೆ ಟೆಸ್ಟು ಅದು ಇದು ಅಂತ ಹೇಳ್ತಾ ಇದ್ದೆ, ಈಗ ನಾವು ಫಿಟ್ ಇದ್ದೀವಿ, ಇಬ್ಬರು ಹೆಲ್ದಿಯಾಗಿದ್ದೀವಿ ಅಂತ ಹೇಳಿ ಗೊತ್ತಾಯ್ತಲ್ಲ, ಯಾವ ಟೆಸ್ಟ್ಗೂ ಹೋಗೋ ಅಗತ್ಯ ಇಲ್ಲ, ನಮಗೆ ಮತ್ತೆ ಮಗು ಆಗುತ್ತೆ, ತಲೆ ಕೆಡಿಸ್ಕೋಬೇಡ ಅಂತೆಲ್ಲ ಹೇಳ್ತಾರೆ. ಆಮೇಲೆ ರೋಹಿಣಿ, ನೀನು ಬೇರೆ ಮನೆ ಮಾಡೋ ಬಗ್ಗೆ ಅಮ್ಮನ ಜೊತೆ ಮಾತಾಡಿದೆ ಅಂತೆ, ಅಮ್ಮ ಹೇಳಿದರು ನನಗೆ, ಆದರೆ ನಾನು ಅಮ್ಮನ ಬಿಟ್ಟು ಹೇಗೆ ಬರಲಿ ರೋಹಿಣಿ, ನನಗಾಗಲ್ಲ, ಪಾಪ ಅಮ್ಮನೂ ಕೂಡ ನಮ್ಮನ್ನು ಬಿಟ್ಟು ಹೇಗಿರ್ತಾರೆ, ಅಮ್ಮ ಇಲ್ಲದೆ ಇರೋ ಮನೇಲಿ ನನಗೂ ಇರೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಗಾದರೆ ನೀವು ನನ್ನ ಜೊತೆ ಬರಲ್ವಾ ಅಂತ ಸಿಟ್ಟಲ್ಲಿ ಹೇಳ್ತಾಳೆ. ಹಾಗಲ್ಲ ರೋಹಿಣಿ, ಪಾಪ ರೋಹಿಣಿ, ಅಮ್ಮ ಅಮ್ಮ ನಮ್ಮನ್ನು ಬಿಟ್ಟು ಹೇಗಿರ್ತಾರೆ ಹೇಳು ಅಂತ ಹೇಳ್ತಾರೆ. ಆದರೂ ರೋಹಿಣಿ, ಆ ಮಗು ಇದ್ದಿದ್ದು ಇಷ್ಟೊತ್ತಿಗೆ ಎಷ್ಟು ತಿಂಗಳು ಇರ್ತಿತ್ತು ಅಂತ ಕೇಳ್ತಾನೆ. ಒಂದು ನಾಲ್ಕೈದು ತಿಂಗಳಿರ್ಬೋದು ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ನಾವು ಇಷ್ಟೊತ್ತಿಗೆ ಕೂತ್ಕೊಂಡು ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತಿದ್ವಿ, ಪ್ಲ್ಯಾನ್ ಮಾಡ್ತಾ ಇರ್ತಿದ್ವಿ, ಒಂದೆರಡು ಟೆಸ್ಟ್ಗಳು ಇರ್ತಾಯಿತ್ತು ಅಲ್ವಾ ರೋಹಿಣಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ರೋಹಿಣಿ ಶಾಕ್ ಆಗ್ತಾಳೆ. ಹಾಗೆ ಅವತ್ತು ಆ ಶೋರೂಮ್ ಹತ್ರ ಬಂದಿದ್ರಲ್ಲ ಸ್ಕೂಲ್ ಬಗ್ಗೆ ವಿಚಾರಿಸ್ಕೊಂಡು, ನಾವು ಆಲ್ರೆಡಿ ಅಡ್ಮಿಷನ್ ಫಾರ್ಮ್ನೂ ತೊಗೊಬಂದು ಮನೇಲಿ ಇಟ್ಕೋತಿದ್ವಿ ಅಲ್ವಾ ರೋಹಿಣಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ರೋಹಿಣಿಗೆ ದುಃಖ ಆಗಿ ಬೇಜಾರು ಮಾಡಿಕೊಂಡು ಮನೋಜ್ನ ತಬ್ಕೊಂಡು ಅಳ್ತಾಳೆ. ಏನೂ ಬೇಜಾರು ಮಾಡ್ಕೋಬೇಡ, ನಾವು ಮತ್ತೆ ಮಗು ಆಗುತ್ತೆ ಅಂತ ಹೇಳಿ ಸಮಾಧಾನ ಮಾಡ್ತಾನೆ ರೋಹಿಣಿಗೆ. ಇಲ್ಲಿ ಮೀನಾಗೆ ಫೋನ್ ಬರುತ್ತೆ. ಫೋನ್ ಬಂದಾಗ ಅವರ ಹೂ ಕಟ್ಟೋ ಅಕ್ಕಂದಿರಾಗಿರ್ತಾರೆ. ಮೀನಾ, ನಾನು ನಿಮ್ಮ ಮನೆ ಹೊರಗಡೆ ಇದ್ದೀವಿ ಬಾರಮ್ಮ ಅಂತ ಹೇಳ್ತಾರೆ. ಬನ್ನಿ ಅಕ್ಕ, ಒಳಗಡೆನೆ ಕಾಫಿ ಕುಡ್ಕೊಂಡು ಮಾತಾಡೋಣ ಅಂತ ಹೇಳ್ತಾರೆ. ಏ ಪರವಾಗಿಲ್ಲ ಬಾರಮ್ಮ ನೀನು ಅಂತ ಹೇಳಿ ಮೀನಾನ ಕರೀತಾರೆ. ಮೀನಾ ಹೊರಗಡೆ ಹೋಗ್ತಾಳೆ. ಹೋದಾಗ ಕೇಳ್ತಾರೆ, ಮೀನಾ ನಮ್ಗೆ ಹೊರಗಡೆ ಹೋಗೋ ಒಂದು ಹೂ ಕಟ್ಟೋ ಆರ್ಡ್ರ್ ಬಂದಿದೆ ಮನೆ ಮದುವೆಗೆ, ರಾತ್ರಿಯೆಲ್ಲ ಹೂ ಕಟ್ಟಿದರೆ ಒಳ್ಳೆ ಸಂಪಾದನೆ ಆಗುತ್ತೆ, ಅದಕ್ಕೆ ನಿನ್ನನ್ನು ಕರ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಹೇಳ್ತಾರೆ. ಹೌದಾ ಅಕ್ಕ, ನಂಗೆ ಬರೋದಕ್ಕಾಗಲ್ಲ, ನಾನು ಬಂದರೆ ನಮ್ಮ ಮನೆಯವ್ರಿಗೆ ಊಟ ಕೊಡೋರು ಯಾರು, ಅಡುಗೆ ಮಾಡಿಲ್ಲ ಇನ್ನು ಅಂತೆಲ್ಲ ಹೇಳ್ತಾರೆ. ಅಡುಗೆ ಮಾಡಿಬಿಟ್ಟು ಬಾರಮ್ಮ ಅಂತ ಹೇಳ್ತಾರೆ. ಇಲ್ಲಮ್ಮ, ಇಲ್ಲ ಅಕ್ಕ, ಅಡುಗೆ ಎಲ್ಲನೂ ಮನೆಯವ್ರಿಗೆ ಊಟನೂ ಬಡಿಸಿ ಬರಬೇಕಾಗತ್ತೆ, ಅವ್ರು ಇಲ್ಲಾಂದರೆ ಹಾಗೆ ಮಲ್ಕೋತಾರೆ ಅಂತೆಲ್ಲ ಹೇಳ್ತಾರೆ. ಏನಮ್ಮ ಮೀನಾ, ಜಗಳ ಮಾಡ್ತಾ ಇರ್ತೀರಾ, ಈಗ ಊಟ ಬಡಿಸ್ಬೇಕು ಅಂತ ಹೇಳ್ತೀರಾ ಅಂತ ಹೇಳ್ತಾರೆ. ಯಾಕಕ್ಕ ಜಗಳ ಆಡಿದರೆ ಒಂದಾಗಲೇಬಾರ್ದೇನಕ್ಕ ಅಂತೆಲ್ಲ ಹೇಳ್ತಿರ್ತಾರೆ. ಹೌದಮ್ಮ, ನೀವಿಬ್ಬರು ಚೆನ್ನಾಗಿರಿ, ಖುಷಿಯಾಗಿರಿ, ನಾವು ಹೋಗ್ತೀವಿ ಅಂತ ಹೇಳಿ ಅವ್ರು ಹೊರಟೋಗ್ತಾರೆ. ಇಲ್ಲಿ ಕನಕಗೆ ಹೂ ಕೊಡೋಕೆ ಬಾ ಹೋಗಿರ್ತಾಳೆ ಮೀನಾ. ಮೀನಾ ಹೋದಾಗ ಅಲ್ಲಿ ಕನಕನ ಕರೆದು ಮಾತಾಡಿಸಿ ಕನಕನು ಕಾಫಿ ಎಲ್ಲ ಕುಡಿದು ಕೆ ವಿಚಾರ ಕೇಳ್ತಾಳೆ. ಇಲ್ಲಮ್ಮ, ನಮ್ಮ ಮನೇಲಿ ಎಲ್ಲ ವಿಷಯ ಗೊತ್ತಾಗಿ ದೊಡ್ಡ ಗಲಾಟೆನೇ ಆಯಿತು ಅಂತ ಹೇಳ್ತಾರೆ. ನೀನು ಹೋಗಿ ಹೋಗಿ ಆ ಶ್ರುತಿಯವ್ರಿಗೆ ಹೇಳ್ದೆಯಲ್ಲ ಅವರು ಅಂತ ಹೇಳ್ಬಿಡ್ತಾರೆ. ಹ್ಞೂ ಕನಕ, ನಂದು ತಪ್ಪಿದೆ, ನೀನು ಈ ಬಗ್ಗೆ ಯೋಚನೆ ಮಾಡಬೇಡ ಅಂತೆಲ್ಲ ಹೇಳಿ ಜೋರು ಮಾಡಿ ಕಳಿಸ್ತಾಳೆ. ಅಲ್ಲಿಗೆ ಕನಕಗೂ ಒಂದು ಫೋನ್ ಬರುತ್ತೆ. ಸೊ ಅವರು ಮೇನ್ ಆಫೀಸರ್ ಆಗಿರ್ತಾರೆ. ಕರೆದ್ಬಿಟ್ಟು ಕನಕಗೆ ವಿಚಾರಿಸ್ತಾರೆ, ಏನಮ್ಮ ಕನಕ, ನಮ್ಮ ಪೇಷಂಟ್ ರೋಹಿಣಿ ಬಗ್ಗೆ ನಿಂದೇನು ರಿಸರ್ಚ್ ಅಂತ ಕೇಳ್ತಾರೆ. ಇಲ್ಲ ಸರ್, ಅವ್ರು ನಮ್ಮ ರಿಲೇಟಿವ್ ಅಂತ ಹೇಳ್ತಾರೆ. ಆವಾಗ ರಿಲೇಟಿವ್ ಎಲ್ಲ ಮನೇಲಿ ಇಟ್ಕೊ, ಆಫೀಸಲ್ಲಿ ಹಾಸ್ಪಿಟಲಲ್ಲಿ ಪೇಷಂಟ್ ಡೀಟೇಲ್ಸ್ ಹೊರಗಡೆ ಹೇಳಬಾರ್ದು, ಅದು ಗೊತ್ತಿಲ್ವಾ ನಿನಗೆ? ಏನೋ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಮಾರ್ಕ್ಸ್ ತೊಗೊಂಡಿದೆ ಅಂತ ಕೆಲಸ ಕೊಟ್ಟರೆ ಈ ಕೆಲಸ ಎಲ್ಲ ಮಾಡ್ತೀಯಾ ನೀನು ಅಂತ ಹೇಳಿ ಅವಳಿಗೆ ಬೈತಾರೆ. ಇಲ್ಲ ಸರ್, ಸಾರಿ ಸರ್ ಅಂತ ಹೇಳ್ತಾರೆ. ಇಲ್ಲ, ಇದಕ್ಕೆ ನಿನಗೆ ಪನಿಷ್ಮೆಂಟ್ ಆಗಲೇಬೇಕು, ಇವತ್ತಿಂದ ನಿನ್ನ ಕೆಲ್ಸಕ್ಕೆ ಬರೋದು ಬೇಡ, ನಿನ್ನ ಕೆಲಸದಿಂದ ತೆಗೆದು ಹಾಕ್ತೀನಿ ಅಂತ ಹೇಳ್ತಾರೆ. ಇಲ್ಲ ಸರ್, ತಪ್ಪಾಯ್ತು, ಇದೊಂದು ಅವಕಾಶ ಕೊಡಿ ಸರ್, ನಮ್ಮ ಅಮ್ಮ ನಮ್ಮ ಅಕ್ಕ ಹೂ ಕಟ್ಟಿ ತುಂಬ ಕಷ್ಟಪಟ್ಟು ಓದಿಸಿದ್ದಾರೆ ಸರ್ ಅಂತ ಹೇಳ್ತಾರೆ. ಸರಿ ಆಯಿತು, ಇದನ್ನು ಲಾಸ್ಟ್ ವಾರ್ನಿಂಗ್ ಕೊಟ್ಟು ನಿನಗೆ ಸುಮ್ಮನೆ ಆಗ್ತೀನಿ, ಆದರೆ ಇದಕ್ಕೆ ನಿನಗೆ ಪನಿಷ್ಮೆಂಟ್ ಇದೇ ಇದೆ, ಈ ತಿಂಗಳು ನಿನಗೆ ಹಾಫ್ ಸ್ಯಾಲ್ರಿ ಅಷ್ಟೇ, ಬೇಕಂದರೆ ಕೆಲಸ ಮಾಡು, ಇಲ್ಲ ಕೆಲಸ ಬಿಟ್ಟು ಹೋಗು ಅಂತ ವಾರ್ನ್ ಮಾಡ್ತಾರೆ. ಸರಿ ಸರ್ ಆಯಿತು, ನಾನು ಅರ್ಧ ಸಂಬಳಕ್ಕೆ ಕೆಲಸ ಮಾಡ್ತೀನಿ ಅಂತ ಹೋ ಒಪ್ಕೊಂಡು ಕನಕ ಅಲ್ಲಿಂದ ಹೋಗ್ತಾಳೆ. ಇಲ್ಲಿ ಮೀನಾ ಸೂರ್ಯ ಫೋನ್ ಮಾಡ್ತಾನೆ, ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದೀರಿ, ನಿಮಗೆ ನೂರು ವರ್ಷ ಆಯಸ್ಸು ಅಂತ ಹೇಳ್ತಾಳೆ. ಹೀಗೆ ಮಾತಾಡಿದಾಗ ನೆನೆಸ್ಕೊಂಡಾಗೆಲ್ಲ ನೂರು ವರ್ಷ ಆಯಾಸ ಆಗೋದಿದ್ದಿದ್ರೆ ಹಣ್ಣು, ತರಕಾರಿ, ಕಾಫಿ, ಟೀ ಅದೆಲ್ಲ ಅವಶ್ಯಕತೆನೇ ಇರಲಿಲ್ಲ ಮೀನಾ ಅಂತ ಹೇಳ್ತಾನೆ ಸೂರ್ಯ. ಸರಿ, ನನಗೆ ಏನು ಹೇಳೋಕ್ಕೆ ಫೋನ್ ಮಾಡಿದೆ ಅಂತ ಹೇಳಿದ್ರೆ, ನಾನು ಇವತ್ತು ಮನೆಗೆ ಬರಲ್ಲ, ಮೈಸೂರಿಗೆ ಟ್ರಿಪ್ ಇದೆ, ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಹೇಳ್ತಾರೆ. ಹೌದಾ ರೀ, ಎಲ್ಲಿರ್ತೀರಾ, ಹೇಗಿರ್ತೀರಾ, ಊಟ ಎಲ್ಲಿ ಮಾಡ್ತೀರಾ ಅಂತ ಒಂದಾದ್ಮೇಲೆ ಒಂದು ಕ್ವಶನ್ ಮಾಡ್ತಾನೆ ಇರ್ತಾಳೆ. ಆಗ ಸೂರ್ಯ ತಲೆ ಕೆಟ್ಟು, ಎಷ್ಟೊಂದು ಪ್ರಶ್ನೆಗಳು ಮಾಡ್ತೀಯಮ್ಮ, ಇಷ್ಟೊಂದು ಪ್ರಶ್ನೆ ಯಾಕೆ ಮಾಡೋದು ನೀನು ಅಂತ ಹೇಳಿದಾಗ, ಅಲ್ಲ ರೀ ಬರಲ್ಲ ಅಂತ ಹೇಳಿದಾಗ ನೀವು ಎಲ್ಲಿರ್ತೀರಾ, ಏನು ತಿಂತೀರಾ, ಹೇಗಿರ್ತೀರಾ ಅಂತ ವಿಚಾರಿಸ್ಕೊಳ್ಳೋದು ತಪ್ಪಾ ಅಂತ ಕೇಳ್ತಾರೆ. ತಪ್ಪಲ್ಲಮ್ಮ, ಒಂದೇ ಸಲ ಇಷ್ಟೊಂದು ಪ್ರಶ್ನೆ ಹೆಂಗಮ್ಮ ಕೇಳ್ತೀಯಾ ಅಂತ ಹೇಳ್ತಾರೆ. ಸರಿ ಆಯಿತು, ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ, ಎಲ್ಲಿ ತಿಂಡಿ ತಿಂತೀರಾ ಅಂತ ಕೇಳ್ತಾರೆ. ಮೇಡ ಸುಮ್ ಬೆಳಿಗ್ಗೆ ಬೆಳಿಗ್ಗೆನೇ ಬರೋದಮ್ಮ, ಕಸ್ಟಮರ್ನ ಬಿಟ್ಟ ಮೇಲೆ ನಾನು ಬರೋದು, ಟೈಮಿಂಗ್ಸ್ ಎಲ್ಲ ಹೇಳೋಕ್ಕಾಗಲ್ಲ, ಕಸ್ಟಮರ್ ಮನೆ ಬಂತು ಫೋನ್ ಇಡು ನೀನು ಅಂತ ಹೇಳಿಬಿಟ್ಟು ಫೋನ್ ಇಟ್ಟು ಹೋಗ್ತಾರೆ. ಸರಿ ಅಂತ ಹೇಳಿಬಿಟ್ಟು ಮೀನಾ ಅವರ ಹೂ ಕಟ್ಟೋ ಅಕ್ಕಂದಿರಿಗೆ ಫೋನ್ ಮಾಡ್ತಾರೆ. ಅಕ್ಕ, ರಾತ್ರಿ ನಮ್ಮ ಯಜಮಾನ್ರು ಬರಲ್ಲ, ನಾನು ನಿಮ್ಮ ಜೊತೆ ಹೂ ಕಟ್ಟೋಕೆ ಬರಲ್ಲ ಅಂತ ಕೇಳ್ತಾಳೆ. ಆಗ ಅವರು, ನಾವು ಬೇರೆ ದೇವಿಗೆ ಕರೆದಿದ್ದೀವಮ್ಮ, ನೀವು ಬರಲ್ಲ ಅಂತ, ನಿನ್ನ ಗಂಡಂಗೆ ಅಡುಗೆ ಮಾಡ್ಕೊಂಡು ಊಟ ಬಡಿಸ್ಕೊಂಡೇ ಇರು ನೀನು ಅಂತ ಹೇಳಿ ಅವರು ಫೋನ್ ಇಡ್ತಾರೆ. ಸರಿ ಅಂತ ಹೇಳಿ ಮೀನಾ ಸುಮ್ಮನಾಗ್ತಾಳೆ. ಇಲ್ಲಿ ಮೀನಾಗೆ ಒಬ್ಬಳೇ ಇದ್ದಾಳೆ, ಬೇಜಾರಾಗ್ತಿದೆ ಅಂತ ಹೇಳಿ ಶ್ರುತಿ ಹಾರರ್ ಸಿನಿಮಾ ನೋಡೋದಕ್ಕೆ ಶ್ರು ಮೀನಾನ ಕೂರಿಸ್ಕೊಂಡು ಹಾರರ್ ಸಿನಿಮಾ ನೋಡಿ ಜೋರು ಜೋರಾಗಿ ಹೆದರ್ಕೊಂಡು ಕಿರ್ಚಾಟ ಎಲ್ಲ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಬಂದು ಶಾಂತಿ, ಏನು ಗಲಾಟೆ ಮಾಡ್ತಾ ಇದ್ದೀರಾ ನೀವು, ರಾತ್ರಿ ಏನು ಕಿರ್ಚಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಹಾರರ್ ಮೂವಿ ನೋಡ್ತಾ ಇದ್ದೀವಿ ಅದಕ್ಕೆ ಕಿರ್ಚ್ತಾ ಇದ್ದೀವಿ ಅಂತ ಶ್ರುತಿ ಹೇಳ್ತಾಳೆ. ಹಾರರ್ ಮೂವಿ ನೋಡಿ ಅದಕ್ಕೆ ಯಾಕೆ ಕಿರ್ಚ್ಬೇಕು, ನಿಮಗೆ ದೆವ್ವ ಅಂದರೆ ಭಯ ಇಲ್ವಾ ಅತ್ತೆ ಅಂತ ಕೇಳ್ತಾರೆ. ಈ ಸಕ್ಕರೆ ಬೈಲ್ ಶಾಂತಿಗೆ ಯಾರು ನೋಡಿದ್ರು ಭಯ ಇಲ್ಲ, ದೆವ್ವಕ್ಕೆಲ್ಲ ಭಯ ಇಲ್ಲ ಅಂತ ಹೇಳಿ ಹೋಗ್ತಾಳೆ. ಅದಕ್ಕೆ ಅವಳಿಗೆ ಪಾಠ ಕಲಿಸ್ಬೇಕು ಅಂತ ಶ್ರುತಿ ಮೊಬೈಲಲ್ಲಿ ದೆವ್ವದ ಸೌಂಡು, ಗೆಜ್ಜೆ ಶಬ್ದ ಎಲ್ಲ ಹಾಕಿ ಶಾಂತಿನ ಹೆದರಿಸೋ ಪ್ರಯತ್ನ ನಡೆಸ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗಿದೆ. ಇವತ್ತಿನ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.